ನಮಸ್ತೆ ಸ್ನೇಹಿತರೆ, Kannada deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಶಾಸನಗಳ ಮುಂದುವರೆದ ಭಾಗವಾಗಿ ಐಹೊಳೆ ಶಾಸನ ಮತ್ತು ಜೂರ ಶಾಸನದ ಬಗ್ಗೆ ತಿಳ್ಕೊಳ್ಳೋಣ. ನಮಗೆ ಕನ್ನಡ ನಾಡಲ್ಲಿ ಸಾವಿರಾರು ಶಾಸನಗಳು ಪತ್ತೆಯಾಗಿದ್ದಾವೆ. ನಾವು ಇದನ್ನೆಲ್ಲ ಅಧ್ಯಯನ ಮಾಡಬೇಕಾ ಅಂತ ಅಂದರೆ ಇಲ್ಲ, ಎಲ್ಲವನ್ನ ಅಧ್ಯಯನ ಮಾಡೋ ನೆಸೆಸಿಟಿ ಬರೋದಿಲ್ಲ. ಕೆಲವೊಂದಿಷ್ಟು ಪ್ರಮುಖ ಅಂಶಗಳನ್ನು ಪರಿಗಣಿಸಿ ಅದರಲ್ಲೂ ಭಾಷಾ ದೃಷ್ಟಿಯಿಂದ, ಐತಿಹಾಸಿಕ ದೃಷ್ಟಿಯಿಂದ ನಂಬೋದಕ್ಕೆ ತುಂಬಾ ಮಹತ್ವಪೂರ್ಣವಾದಂಥ ಅಂಶಗಳು ನಮಗೆ ಶಾಸನದಲ್ಲಿ ಸಿಗ್ತವೆ. ಹಾಗಾಗಿ ನಾವು ಕೆಲವೊಂದಿಷ್ಟು ಶಾಸನಗಳನ್ನು ಅಧ್ಯಯನ ಮಾಡಲೇಬೇಕು. ಉದಾಹರಣೆಗೆ ಕದಂಬ ಮನೆತನ ಕನ್ನಡದ ಮೊಟ್ಟ ಮೊದಲ ರಾಜ ಮನೆತನ ಅಂತ ಗೊತ್ತಿದೆ, ಹೌದಲ್ವಾ? ಕ್ರಿಸ್ತಶಕ ಮುನ್ನೂರ ನಲವತ್ತೈದರಿಂದ ಐನೂರ ನಲವತ್ತರವರೆಗೆ ಆಳ್ವಿಕೆಯನ್ನು ಮಾಡ್ತಾರೆ. ರಾಜಮನೆತನ ಅಂದಮೇಲೆ ಬಲಿಷ್ಠ ದೊರೆನೂ ಇರ್ತಾನೆ, ಅಸಮರ್ಥ ದೊರೆನೂ ಇರ್ತಾನೆ. ಈ ಕದಂಬರ ಕೊನೆಯ ಅರಸ ಆಗಿರುವಂತಹ ಭೋಗಿವರ್ಮ ಅಥವಾ ಎರಡನೇ ಕೃಷ್ಣವರ್ಮ ಅಸಮರ್ಥ ದೊರೆಯಾಗಿದ್ದ. ಹಾಗಾಗಿ ಬಾದಾಮಿ ಚಾಲುಕ್ಯರ ಒಂದನೇ ಪುಲಕೇಶಿ ಈತ ಭೋಗಿವರ್ಮನನ್ನು ಸೋಲಿಸಿ ಬಾದಾಮಿ ಚಾಲುಕ್ಯವನ್ನು ಸ್ವತಂತ್ರವಾಗಿ ಆಳ್ವಿಕೆ ಮಾಡ್ತಾನೆ. ಯಾಕೆ ಇಲ್ಲಿ ಸ್ವತಂತ್ರವಾಗಿ ಆಳ್ವಿಕೆಯನ್ನು ಮಾಡ್ತಾನೆ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ನೋಡಿ, ಇದಕ್ಕೂ ಮುಂಚೆನೇ ಕದಂಬರ ಸಾಮಂತರಾಗಿ ಈ ಬಾದಾಮಿ ಚಾಲುಕ್ಯ ಮನೆತನ ಅಸ್ತಿತ್ವದಲ್ಲಿ ಇತ್ತು. ಯಾರು ಮೂಲ ಪುರುಷ ಅಂತಂದರೆ ಜಯಸಿಂಹ. ಬಾದಾಮಿ ಚಾಲುಕ್ಯರ ಮೂಲ ಪುರುಷ ಜಯಸಿಂಹ, ಅವನ ಮಗ ರಣರಾಗ. ಇವರಿಬ್ಬರು ಕದಂಬರ ಸಾಮಂತರಾಗಿಯೇ ಆಳ್ವಿಕೆಯನ್ನು ಮಾಡ್ತಾ ಇರ್ತಾರೆ. ಈ ರಣರಾಗನ ಮಗ ಆಗಿರುವಂತಹ ಒಂದನೇ ಪುಲಕೇಶಿ ಇವನು ಸಹ ಆರಂಭದಲ್ಲಿ ಕದಂಬರ ಸಾಮಂತರಾಗಿಯೇ ಆಳ್ವಿಕೆ ಮಾಡ್ತಾ ಇದ್ದ. ಆದರೆ ಕದಂಬರಲ್ಲಿ ಕೊನೆಯ ಅರಸ ಭೋಗಿವರ್ಮ ಯಾವಾಗ ಅಸಮರ್ಥ ದೊರೆ ಅಂತ ಇವನಿಗೆ ಗೊತ್ತಾಗುತ್ತಲ್ವಾ, ಆವಾಗ ಒಂದನೇ ಪುಲಕೇಶಿ ಅವನ ಮೇಲೆ ಯುದ್ಧ ಮಾಡಿ ಬಾದಾಮಿ ಒಂದು ರಾಜಧಾನಿಯನ್ನು ವಶಪಡಿಸ್ಕೊಂಡು ಸ್ವತಂತ್ರವಾಗಿ ಆಳ್ವಿಕೆಯನ್ನ ಮಾಡ್ತಾನೆ. ಇದೇ ಕಾರಣಕ್ಕೆ ಒಂದನೇ ಪುಲಕೇಶಿಯನ್ನ ಬಾದಾಮಿ ಚಾಲುಕ್ಯರ ನಿಜವಾದಂಥ ಸ್ಥಾಪಕ ಅಂತ ಕರೀತಾರೆ. ಇದ್ರ ಬಗ್ಗೆ ಇನ್ನೂ ಡೀಟೇಲ್ ಆಗಿ ಹಿಸ್ಟ್ರಿನಲ್ಲಿ ಓದಿರ್ತೀರಾ, ಹೌದಲ್ವಾ? ಹಾಗಿದ್ರೆ ಒಂದನೇ ಪುಲಕೇಶಿ ಆದಮೇಲೆ ಯಾರು ಆಳ್ವಿಕೆಗೆ ಬರ್ತಾರೆ? ಒಂದನೇ ಪುಲಕೇಶಿಗೆ ಇಬ್ಬರು ಮಕ್ಕಳಿರ್ತಾರೆ, ಒಂದನೇ ಕೀರ್ತಿವರ್ಮ ಮತ್ತು ಮಂಗಳೇಶ ಅಂತ. ಹಿರಿಯವನು ಒಂದನೇ ಕೀರ್ತಿವರ್ಮ, ಅವನೇ ಅಧಿಕಾರಕ್ಕೆ ಬರೋದು. ಅವನಿಗೆ ಮೂರು ಜನ ಮಕ್ಕಳಿರ್ತಾರೆ ಒಂದನೇ ಕೀರ್ತಿವರ್ಮನಿಗೆ. ಮೊದಲನೆಯವನು ಇಮ್ಮಡಿ ಪುಲಕೇಶಿ, ನಂತರದವನು ಜಯಸಿಂಹ, ನಂತರ ವಿಷ್ಣುವರ್ಧನ, ಒಂದನೇ ಕೀರ್ತಿವರ್ಮನ ಮಕ್ಕಳು. ಮತ್ತು ಮಂಗಳೇಶ ತಮ್ಮ ಇದ್ನಲ್ವ, ಅವನಿಗೆ ಸುಂದರವರ್ಮ ಅಂತ ಒಬ್ಬ ಮಗ ಇರ್ತಾನೆ. ಲೆಕ್ಕದ ಪ್ರಕಾರ ಹಿರಿಯಣ್ಣ ಆಗಿರುವಂಥ ಒಂದನೇ ಕೀರ್ತಿವರ್ಮ ಆಳ್ವಿಕೆ ಮಾಡ್ತಾ ಇದ್ದಾನೆ, ಮಂಗಳೇಶ ಅವನಿಗೆ ಸಹಾಯಕನಾಗಿದ್ದಾನೆ. ನೋಡಿ, ಇಲ್ಲಿ ಕೀರ್ತಿವರ್ಮ ಆಳ್ವಿಕೆ ಮಾಡಬೇಕಾದ್ರೆ ಅವ್ರ ಮಕ್ಕಳು ಇನ್ನೂ ತುಂಬಾ ಚಿಕ್ಕವರು. ಹಾಗಾಗಿ ಹಿರಿಯಣ್ಣನ ಮಕ್ಕಳೇ ಇಲ್ಲಿ ಮತ್ತೆ ಅಧಿಕಾರಕ್ಕೆ ಬರಬೇಕಾಗಿತ್ತು, ತಮ್ಮನ ಮಕ್ಕಳಲ್ಲ. ಕೀರ್ತಿವರ್ಮನ ಮಕ್ಕಳು ಇನ್ನೂ ಚಿಕ್ಕ ಚಿಕ್ಕವರು, ವಿಷ್ಣುವರ್ಧನ ಆಗಿರಲಿ ಅಥವಾ ಜಯಸಿಂಹ ಆಗಿರಲಿ ಅಥವಾ ಹಿರಿಯಣ್ಣ ಆಗಿರುವಂತಹ ಇಮ್ಮಡಿ ಪುಲಕೇಶಿ ಆಗಿರಲಿ, ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು. ಹಾಗಾಗಿ ಒಂದನೇ ಕೀರ್ತಿವರ್ಮ ಆದಮೇಲೆ ಅವನ ತಮ್ಮ ಅಧಿಕಾರಕ್ಕೆ ಬರ್ತಾನೆ. ಕಾರಣ ಆ ಮಕ್ಕಳು ಚಿಕ್ಕವರು ಅನ್ನೋ ಕಾರಣ. ಯಾರಾತ? ಮಂಗಳೇಶ ಅಲ್ವಾ? ಮಂಗಳೇಶ ಒಂದನೇ ಕೀರ್ತಿವರ್ಮನ ತಮ್ಮ. ಇವನು ಅಧಿಕಾರಕ್ಕೆ ಬರ್ತಾನೆ. ಎಲ್ಲಿವರೆಗೂ ಆಳ್ವಿಕೆ ಮಾಡ್ತಾನೆ ಅಂತಂದರೆ ಸುಮಾರು ಹದಿನಾಲ್ಕು ವರ್ಷಗಳ ಕಾಲ ಆಳ್ವಿಕೆ ಮಾಡ್ತಾನೆ. ನೋಡಿ, ಇಷ್ಟೊತ್ತಿಗಾಗಲೇ ಇಮ್ಮಡಿ ಪುಲಕೇಶಿ ಪ್ರಾಪ್ತ ವಯಸ್ಕನಾಗಿದ್ದ.
ನ್ಯಾಯವಾಗಿ ಇಮ್ಮಡಿ ಪುಲಕೇಶಿಗೆ ಮಂಗಳೇಶ ರಾಜ್ಯವನ್ನು ಬಿಟ್ಕೊಡ್ಬೇಕಾಗಿತ್ತು. ಆದರೆ ಅವನು ಅವನ ಮಗನನ್ನು ಅಧಿಕಾರಕ್ಕೆ ತರಬೇಕು ಅನ್ನೋ ಸತತವಾದಂಥ ಪ್ರಯತ್ನವನ್ನು ಮಾಡ್ತಾನೆ. ಆ ಪ್ರಯತ್ನದಲ್ಲಿ ಸೋಲ್ತಾನೆ ಕೂಡ. ಯಾಕಂದರೆ ಇಮ್ಮಡಿ ಪುಲಕೇಶಿಗೆ ಆ ಎಲ್ಲ ವಿಷಯಗಳು ಗೊತ್ತಾಗಿ ಎಪ್ಪತ್ತು ಸಿಂಧಿಗೆ ಅನ್ನೋ ಕದನದಲ್ಲಿ ತನ್ನ ಚಿಕ್ಕಪ್ಪ ಆಗಿರುವಂಥ ಮಂಗಳೇಶನನ್ನು ಸೋಲಿಸಿ ಸುಮಾರು ಆರುನೂರ ಹತ್ತರಲ್ಲೇನೋ ಅವನು ಅಧಿಕಾರಕ್ಕೆ ಬರ್ತಾನೆ. ಯಾರು? ಇಮ್ಮಡಿ ಪುಲಕೇಶಿ. ಇದೇನಿದು ಶಾಸನದ ಬಗ್ಗೆ ಮಾಹಿತಿ ಕೊಡ್ತೀನಿ ಅಂದ್ಬಿಟ್ಟು ಹಿಸ್ಟ್ರಿ ಬಗ್ಗೆ ಹೇಳ್ತಾ ಇದ್ದಾರಲ್ಲ ಅಂತ ಕನ್ಫ್ಯೂಸ್ ಆಗಬೇಡಿ. ಯಾಕಂದರೆ ಐಹೊಳೆ ಶಾಸನ ಇರೋದೇ ಬಾದಾಮಿ ಚಾಲುಕ್ಯ ವಂಶ ಯಾವ ರೀತಿ ಪ್ರವರ್ಧಮಾನಕ್ಕೆ ಬಂತು ಮತ್ತು ಇಮ್ಮಡಿ ಪುಲಕೇಶಿ ಯಾವ ರೀತಿ ಸಿಂಹಾಸನಾರೋಹಣ ಆದ, ಅವನ ದಿಗ್ವಿಜಯಗಳೇನು ಅನ್ನೋದನ್ನೇ ನಾವು ಐಹೊಳೆ ಶಾಸನದಲ್ಲಿ ಅಧ್ಯಯನ ಮಾಡ್ತೀವಿ. ಸರಿ, ಇವಾಗ ಇಮ್ಮಡಿ ಪುಲಕೇಶಿ ಮಂಗಳೇಶನನ್ನು ಸೋಲಿಸಿ ಬಾದಾಮಿಯನ್ನು ವಶಪಡಿಸ್ಕೊಂಡು ಆರುನೂರ ಹತ್ತರಲ್ಲಿ ಅಧಿಕಾರಕ್ಕೆ ಬರ್ತಾನೆ. ಆರುನೂರ ಹತ್ತರಿಂದ ಆರುನೂರ ನಲವತ್ತೆರಡು ಇಮ್ಮಡಿ ಪುಲಕೇಶಿಯ ಕಾಲಘಟ್ಟ. ಅಪ್ರಾಕ್ಸಿಮೇಟಾಗಿ ಹೇಳ್ತಾ ಇದ್ದೀನಿ, ಆರುನೂರ ಹತ್ತರಿಂದ ಆರುನೂರ ನಲವತ್ತೆರಡು ಅಥವಾ ನಲವತ್ತ್ಮೂರು ಇರ್ಬೋದು. ಇವಾಗ ಒಂದು ಸ್ವಲ್ಪ ಶಾಸನದ ಕಡೆ ಬನ್ನಿ. ಐಹೊಳೆ ಶಾಸನದ ಕಾಲಘಟ್ಟ ಕ್ರಿಸ್ತಶಕ ಆರುನೂರ ಮೂವತ್ತ್ನಾಲ್ಕು. ಈ ಕಾಲಘಟ್ಟ ಮತ್ತು ಇಮ್ಮಡಿ ಪುಲಕೇಶಿಯ ಕಾಲಘಟ್ಟವನ್ನು ಸ್ವಲ್ಪ ನೋಡಿದ್ರೆ ನೀಟಾಗಿ ಗೊತ್ತಾಗ್ತಾ ಇದೆ ಇಮ್ಮಡಿ ಪುಲಕೇಶಿಯ ಕಾಲಘಟ್ಟದಲ್ಲೇ ಈ ಶಾಸನವನ್ನು ಹೊರಡಿಸಿದ್ದಾರೆ ಅಂತ. ಯಾಕಂದರೆ ರವಿಕೀರ್ತಿ ರಚನೆ ಮಾಡಿರುವಂತಹ ರವಿಕೀರ್ತಿ ಇವರ ಆಸ್ಥಾನ ಕವಿಯಾಗಿದ್ದ, ಜೈನ ಕವಿಯಾಗಿದ್ದ. ಎಲ್ಲಿ ಸಿಕ್ಕಿದೆ ಈ ಶಾಸನ ಅಂತಂದರೆ ಐಹೊಳೆ ಗ್ರಾಮದ ಮೇಗುತಿ ಜೈನ ದೇವಸ್ಥಾನದಲ್ಲಿ ಈ ಶಾಸನ ಪತ್ತೆಯಾಗಿದೆ. ಇಲ್ಲಿ ವಿಶೇಷವಾಗಿ ಕನ್ನಡ ಲಿಪಿಯನ್ನು ಹೊಂದಿರುವಂತಹ ಸಂಸ್ಕೃತ ಭಾಷೆಯ ಶಾಸನ ಇದಾಗಿದೆ. ಇಮ್ಮಡಿ ಪುಲಕೇಶಿಯ ಆಸ್ಥಾನದ ಕವಿಯಾಗಿರುವಂತಹ ರವಿಕೀರ್ತಿ ಈ ಐಹೊಳೆ ಶಾಸನವನ್ನು ರಚನೆ ಮಾಡಿದ್ದು ಗೊತ್ತಿದೆ. ಐಹೊಳೆ ಶಾಸನ ಅಂದ್ರೇ ರವಿಕೀರ್ತಿಯ ಐಹೊಳೆ ಶಾಸನ ಅಂತ ನಾವು ಓದ್ತೀವಿ. ವಿಶೇಷತೆ ಏನು ಐಹೊಳೆ ಶಾಸನದ್ದು ಅಂತಂದರೆ, ಇಷ್ಟೊತ್ತು ನಾವು ತಿಳ್ಕೊಂಡ್ವಿ ಅಲ್ವಾ, ಬಾದಾಮಿ ಚಾಲುಕ್ಯ ಯಾವ ರೀತಿ ಪ್ರವರ್ಧಮಾನಕ್ಕೆ ಬಂತು, ಕದಂಬ ಸಾಮಂತರಾಗಿದ್ಕೊಂಡು ಯಾವ ರೀತಿ ಸ್ವತಂತ್ರವಾಗಿ ಆಳ್ವಿಕೆಯನ್ನು ಮಾಡಿದ್ರು, ಆಮೇಲೆ ಅಂತರ್ಕಲಹಗಳು, ಮಂಗಳೇಶನ ನಂತರ ಅಧಿಕಾರಕ್ಕೆ ಯಾರು ಬರ್ತಾರೆ ಅನ್ನೋ ಗೊಂದಲದಲ್ಲಿ ಇಮ್ಮಡಿ ಪುಲಕೇಶಿ ಅವನನ್ನು ಸೋಲಿಸಿ ಅಧಿಕಾರಕ್ಕೆ ಬರ್ತಾನಲ್ವಾ. ಆತ ಬರೀ ಅಧಿಕಾರಕ್ಕೆ ಬರೋದಲ್ಲ, ಬಾದಾಮಿ ಚಾಲುಕ್ಯರ ಒಬ್ಬ ಸರ್ವಶ್ರೇಷ್ಠ ದೊರೆ ಅನ್ನೋ ಹೆಗ್ಗಳಿಕೆಗೆ ಪಾತ್ರರಾಗ್ತಾನೆ ಇಮ್ಮಡಿ ಪುಲಕೇಶಿ. ಇಂಥ ಒಂದು ಸಾಧನೆಯನ್ನು ಬಣ್ಣಿಸಿ ಅವನ ದಿಗ್ವಿಜಯಗಳನ್ನು ಹೊಗಳಿ ಒಂದು ಶಾಸನವನ್ನು ರವಿಕೀರ್ತಿ ಹೊರಡಿಸ್ತಾನೆ. ಅದೇ ಈ ಒಂದು ಐಹೊಳೆ ಶಾಸನ. ಇದನ್ನು ಪ್ರಶಸ್ತಿ ಶಾಸನ ಅಂತಲೂ ಸಹ ಕರೀತಾರೆ. ಈಗ ಅಧಿಕಾರಕ್ಕೆ ಬಂದಿರುವಂತಹ ಇಮ್ಮಡಿ ಪುಲಕೇಶಿ ಯಾವೆಲ್ಲ ಸಾಧನೆಗಳನ್ನ ಮಾಡ್ದ, ಯಾವೆಲ್ಲ ದಿಗ್ವಿಜಯಗಳನ್ನ ಕೈಗೊಂಡ, ಯಾರ ವಿರುದ್ಧ ಜಯ ಸಾಧಿಸ್ದ ಅನ್ನೋದನ್ನು ನಾವು ಈ ಒಂದು ಶಾಸನದಲ್ಲಿ ಅಧ್ಯಯನ ಮಾಡ್ತೀವಿ. ಮುಖ್ಯವಾಗಿ ಪುಲ್ಲಲೂರು ಕದನದಲ್ಲಿ ಮಹೇಂದ್ರವರ್ಮ, ಪಲ್ಲವರ ದೊರೆಯಾಗಿರುವಂತಹ ಮಹೇಂದ್ರವರ್ಮನನ್ನು ಸೋಲಿಸ್ತಾನೆ. ಇದು ಇವನ ಒಂದು ದಿಗ್ವಿಜಯ ಅಂತಲೇ ಹೇಳ್ಬೋದು. ಜೊತೆಗೆ ಇನ್ನೂ ಮುಖ್ಯವಾಗಿ ಹರ್ಷವರ್ಧನ, ಉತ್ತರ ಪತೇಶ್ವರ ಅಂತ ಕರಿತೀವಲ್ಲ ಹರ್ಷವರ್ಧನ, ಆತನನ್ನು ಹಿಮ್ಮೆಟ್ಟಿಸಿದ್ದೇ ಒಂದು ರೋಚಕ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ಇಮ್ಮಡಿ ಪುಲಕೇಶಿ ಏನು ಮೇಲ್ಬಿದ್ದು ಯುದ್ಧ ಮಾಡ್ತೀನಿ ಅಂತ ಹೋಗಿರಲಿಲ್ಲ, ಅಲ್ಲಿ ಹರ್ಷವರ್ಧನನೇ ಸ್ವತಃ ಯುದ್ಧಕ್ಕೆ ಬಂದು ಅವನೇ ಸೋಲ್ತಾನೆ. ಕಾರಣ ಇಷ್ಟೇ, ರಾಜ್ಯದ ವಿಸ್ತರಣೆ ಆಗಿತ್ತು. ನಮ್ಮ ದಕ್ಷಿಣ ಭಾರತದಲ್ಲಿ ಏಕೈಕ ಸಾಮ್ರಾಟನಾಗಿ ಅರ್ಧ ಶತಮಾನಗಳ ಕಾಲ ಆಳ್ವಿಕೆ ಮಾಡಿಕೊಂಡು ಸುಖವಾಗಿ ಇದ್ದ ಇಮ್ಮಡಿ ಪುಲಕೇಶಿ. ಆದರೆ ಉತ್ತರ ಭಾರತದ ಹರ್ಷವರ್ಧನ ತನ್ನ ರಾಜ್ಯವನ್ನು ದಕ್ಷಿಣದಲ್ಲೂ ವಿಸ್ತರಿಸಬೇಕು ಅನ್ನೋ ಉದ್ದೇಶದಿಂದ ಇಮ್ಮಡಿ ಪುಲಕೇಶಿ ವಿರುದ್ಧ ಯುದ್ಧ ಮಾಡಬೇಕು ಅನ್ನೋ ಕಾರಣಕ್ಕೆ ನರ್ಮದಾ ನದಿ ದಂಡೆ ಹತ್ರ ಸೈನ್ಯ ಸಮೇತವಾಗಿ ಬಂದು ಇಳಿತಾನೆ. ಯಾರು? ಹರ್ಷವರ್ಧನ. ಯಾಕೆ ಇಮ್ಮಡಿ ಪುಲಕೇಶಿ ವಿರುದ್ಧ ಯುದ್ಧ ಮಾಡ್ಬೇಕು ಹೇಳಿ? ಯಾಕಂದ್ರೆ ಅವನು ದಕ್ಷಿಣ ಭಾರತದ ಏಕೈಕ ಸಾಮ್ರಾಟನಾಗಿದ್ದ, ಎಲ್ಲರನ್ನ ಸಾಮಂತರಾಗಿ ಮಾಡ್ಕೊಂಡಿದ್ದ, ಪ್ರಬಲ ದೊರೆಯಾಗಿದ್ದ. ಹಾಗಾಗಿ ಅವನ ವಿರುದ್ಧನೇ ಯುದ್ಧ ಮಾಡಬೇಕು. ಯುದ್ಧಕ್ಕೆ ಆಹ್ವಾನ ಕೊಟ್ಟ ಮೇಲೆ ಇಮ್ಮಡಿ ಪುಲಕೇಶಿ ಸುಮ್ಮನೆ ಇರ್ತಾನಾ? ಇಲ್ಲ. ಹರ್ಷವರ್ಧನನ ನರ್ಮದಾ ನದಿ ದಂಡೆ ಹತ್ರನೇ ಹಿಮ್ಮೆಟ್ಟಿಸಿ ಸೋಲಿಸ್ತಾನೆ. ಇಲ್ಲಿ ಹರ್ಷವರ್ಧನ ಎಷ್ಟು ಬಲಿಷ್ಠ ವ್ಯಕ್ತಿಯಾಗಿದ್ನೋ ಅಷ್ಟೇ ಬಲಿಷ್ಠ ಸಮರ್ಥ ವ್ಯಕ್ತಿ ಇಮ್ಮಡಿ ಪುಲಕೇಶಿಯಾಗಿದ್ದ. ಈ ಕಾಳಗದ ಬಗ್ಗೆ ನಮಗೆ ಮಾಹಿತಿ ಸಿಗೋದು ಐಹೊಳೆ ಶಾಸನದಲ್ಲಿ. ಇಲ್ಲಿ ರವಿಕೀರ್ತಿ ಇಮ್ಮಡಿ ಪುಲಕೇಶಿಯನ್ನ ಎಷ್ಟು ಚೆನ್ನಾಗಿ ವರ್ಣನೆ ಮಾಡಿದ್ದಾರೆ, ಅವನ ದಿಗ್ವಿಜಯವನ್ನು ಎಂತ ಚೆನ್ನಾಗಿ ವರ್ಣನೆ ಮಾಡಿದ್ದಾನೆ, ಹಾಗೆ ಹರ್ಷವರ್ಧನ ಯಾವ ರೀತಿ ಸೋಲ್ತಾನೆ ಅನ್ನೋದನ್ನು ಸಹ ಸಖತ್ತಾಗಿ ವರ್ಣನೆ ಮಾಡಿದ್ದಾರೆ. ಎಂಥ ವರ್ಣನೆ ಅದು ನೋಡಿ. ಕರ್ನಾಟಕ ಬಲ ಸೈನ್ಯದ ಮುಂದೆ ತನ್ನ ಗಜಪಡೆ ಉರುಳಿ ಬೀಳೋದನ್ನ ನೋಡಿ ಹರ್ಷವರ್ಧನ ತನ್ನ ಹರ್ಷವನ್ನೇ ಕಳೆದುಕೊಂಡ ಅಂತ ವರ್ಣನೆ ಮಾಡಿದ್ದಾರೆ. ನಿಜ ಅಲ್ವಾ? ಹರ್ಷವರ್ಧನಗಿನ್ನ ಪರಾಕ್ರಮ ವ್ಯಕ್ತಿ ನಮ್ಮ ಇಮ್ಮಡಿ ಪುಲಕೇಶಿಯಾಗಿದ್ದ. ಹಾಗೆ ಅವನ ಒಂದು ಸೈನ್ಯ, ಕರ್ನಾಟಕ ಬಲ ಅನ್ನೋ ಸೈನ್ಯ ಎಷ್ಟು ಬಲಶಾಲಿಯಾಗಿತ್ತು ಅನ್ನೋದಕ್ಕೆ ಇದೇ ಒಂದು ಉತ್ತಮ ಉದಾಹರಣೆ. ಇಲ್ಲಿ ಇನ್ನೊಂದನ್ನು ಗಮನಿಸಬೇಕು. ಈಗಾಗಲೇ ಉತ್ತರ ಭಾರತದಲ್ಲಿ ಅಧಿಪತಿಯಾಗಿರುವಂತಹ ಹರ್ಷವರ್ಧನನಿಗೆ ಉತ್ತರ ಪತೇಶ್ವರ ಅಂತ ಬಿರುದಿತ್ತು. ಇಲ್ಲಿ ದಕ್ಷಿಣದಲ್ಲಿ ಇಮ್ಮಡಿ ಪುಲಕೇಶಿ ಗೆದ್ನಲ್ವಾ, ಹಾಗಾಗಿ ಅವನಿಗೆ ದಕ್ಷಿಣ ಪತೇಶ್ವರ ಅನ್ನೋ ಬಿರುದು ಕೂಡ ಬರ್ತದೆ. ಸ್ವತಃ ಹರ್ಷವರ್ಧನನೇ ಅವನಿಗೆ ಪರಮೇಶ್ವರ ಅನ್ನೋ ಬಿರುದನ್ನು ಸಹ ಕೊಡ್ತಾನೆ. ಯಾರಿಗೆ? ಇಮ್ಮಡಿ ಪುಲಕೇಶಿಗೆ. ಆಮೇಲೆ ರವಿಕೀರ್ತಿ ಹರ್ಷವರ್ಧನನಿಗೆ ಈ ಶಾಸನದಲ್ಲಿ ಸಕಲೋತ್ತರ ನಾಥ ಅನ್ನೋ ಬಿರುದನ್ನ ಕೊಟ್ಟಿದ್ದಾರೆ. ಬಿರುದು ಚೆನ್ನಾಗಿದೆ ಅಲ್ವಾ? ಸಕಲೋತ್ತರ ನಾಥ, ಉತ್ತರದ ಸಕಲಕ್ಕೂ ಇವನೇ ನಾಥ, ಇವನೇ ಒಡೆಯ ಅಂತ ಅರ್ಥ. ಓಕೆನಾ ಸ್ನೇಹಿತರೆ, ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಇದಾಗಿತ್ತು ರವಿಕೀರ್ತಿಯ ಐಹೊಳೆ ಶಾಸನದ ಕಿರು ಪರಿಚಯ. ನೆಕ್ಸ್ಟ್ ಮುಂದಿನ ಶಾಸನ ಜೂರ ಶಾಸನ. ಇದರ ವಿಶೇಷತೆ ಏನು, ಇದನ್ನು ಯಾಕೆ ನಾವು ಅಧ್ಯಯನ ಮಾಡಬೇಕು ಅಂತ ಅಂದರೆ, ನೋಡಿ ನೋಡಿದ ತಕ್ಷಣ ಗೊತ್ತಾಗುತ್ತೆ ನಮಗೆ ಇದೊಂದು ಪ್ರಶಸ್ತಿ ಶಾಸನ ಅಂತ. ಆದರೆ ಬೇರೆ ಶಾಸನಗಳಿಗಿನ್ನ ಇದೊಂದು ಸ್ವಲ್ಪ ಭಿನ್ನ ಅಂತಲೇ ಹೇಳ್ಬೋದು. ಬೇರೆ ಶಾಸನದಲ್ಲಿ ವೀರನ ಸಾಹಸಗಳನ್ನ, ಅವನ ದಿಗ್ವಿಜಯಗಳನ್ನ ವರ್ಣನೆ ಮಾಡಿದರೆ, ಈ ಶಾಸನದ ವೀರ ಸಾಹಸನೂ ಆಗಿದ್ದ, ಹಾಗೆ ಸಜ್ಜನ ವ್ಯಕ್ತಿಯಾಗಿದ್ದ, ಪರನಾರಿ ಸಹೋದರ ಆಗಿದ್ದ, ಎಲ್ಲರನ್ನ ಗೌರವಯುತವಾಗಿ ಕಾಣ್ತಾ ಇದ್ದ. ಯಾರಾತ ಅಂದ್ರೆ ರಾಷ್ಟ್ರಕೂಟರ ಮೂರನೇ ಕೃಷ್ಣ. ಆತನ ಬಗ್ಗೆ ಇರುವಂತಹ ಶಾಸನವೇ ಜೂರ ಶಾಸನ. ಶಾಸನದ ಕಾಲಘಟ್ಟ ಕ್ರಿಸ್ತಶಕ ಒಂಬೈನೂರ ನಲವತ್ತೇಳು, ಸಿಕ್ಕಿರೋದು ಮಧ್ಯಪ್ರದೇಶದ ಜಬ್ಬಲ್ಪುರ. ನೋಡಿ, ಹೊರ ರಾಜ್ಯದಲ್ಲಿ ಸಿಕ್ಕಿರುವಂತಹ ಕನ್ನಡದ ಶಾಸನ. ಶಾಸನದ ಖಂಡನೆಕಾರ ಎ ಚಿಮಯ್ಯ. ಬರ್ಸಿದ್ ಯಾರು, ಹೊರಡಿಸಿದ್ದು ಅಂತಂದ್ರೆ ತುಯ್ಯಲ ಚಂದಯ್ಯ. ಇದ್ರ ವಿಶೇಷತೆ ಏನು ಅಂತ ಅಂದ್ರೆ, ಜೂರಾ ಶಾಸನದ ವಿಶೇಷತೆಯನ್ನ ಪ್ರಮುಖವಾಗಿ ಮೂರು ಅಂಶಗಳಲ್ಲಿ ಪಾಯಿಂಟ್ ಮಾಡ್ಕೊಂಡಿದ್ದೀನಿ. ಮೊದಲನೇದಾಗಿ, ಗುರ್ಜರರ ರಾಜಾದಿರಾಜ ಆಗಿರುವಂತಹ ಮಾರಸಿಂಹನನ್ನ ಯುದ್ಧದಲ್ಲಿ ಯಾವ ರೀತಿ ಮೂರನೇ ಕೃಷ್ಣ ಸೋಲಿಸ್ದ ಅನ್ನೋ ವಿವರ ಈ ಶಾಸನದಲ್ಲಿ ಕಂಡು ಬರ್ತದೆ. ಇನ್ನು ಎರಡನೇದು, ಈ ಮೂರನೇ ಕೃಷ್ಣನಿಗಿರುವಂತಹ ಬಿರುದುಗಳು ಯಾವ್ಯಾವುದು? ಪರಮ ಭಟ್ಟಾರಕ, ಪರಮೇಶ್ವರ, ಶ್ರೀ ಪೃಥ್ವಿ ವಲ್ಲಭ, ಪರಾಂಗನ ಪುತ್ರ, ಕನ್ನರ ದೇವ ಅಂತೆಲ್ಲ ಬಿರುದುಗಳು ಇದೇ ಶಾಸನದಲ್ಲಿ ಸಿಕ್ಕಿದಾವೆ. ನೆಕ್ಸ್ಟ್ ಮೂರನೇ ಅಂಶ ತುಂಬಾನೇ ಮುಖ್ಯವಾಗಿ, ಮೂರನೇ ಕೃಷ್ಣ ಎಷ್ಟು ಸಜ್ಜನ ವ್ಯಕ್ತಿಯಾಗಿದ್ದ, ಅವನಿರುವಂತಹ ಶೌಚ ಗುಣಗಳು ಯಾವ್ಯಾವುದು, ಪರನಾರಿ ಸಹೋದರನಾಗಿ ಎಲ್ಲರನ್ನ ಯಾವ ರೀತಿ ಗೌರವಯುತವಾಗಿ ಕಾಣ್ತಾ ಇದ್ದ ಅನ್ನೋದನ್ನ ಈ ಶಾಸನದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಶಾಸನದ ಒಂದು ಪದ್ಯ ಹಾಕಿದ್ದೀನಿ ನೋಡಿ ಇಲ್ಲಿ.
ಸೋಲದೆ ಪರವನಿತೆಗೆ ಕಣ್ ಸೋಲದು ಮೊಲೆವಾಲ ನೂಡಿ ನಡಪಿದ ತಾಯಿಂ ಮೇಲೆನೆ ಬಗೆಗುಂ ನೋಡಿರೆ ಸೋಲದು ಚಿತ್ತಂ ಪರಾಂಗನ ಪುತ್ರಕನ. ಇದ್ರ ಸಾರಾಂಶ ಏನು ಅಂತಂದರೆ, ಆ ಪರಾಂಗನ ಪುತ್ರ ಅಥವಾ ಮೂರನೇ ಕೃಷ್ಣ ಯಾವುದೇ ಪರಸ್ತ್ರೀಯರನ್ನು ನೋಡಿದ್ರೂ ಸಹ ಅವ್ರಿಗೆ ಸೋಲ್ತಾ ಇರಲಿಲ್ಲ. ಅವ್ರನ್ನ ನೋಡಿದಾಗ ಇವ್ನಿಗೆ ಏನು ಅನಿಸ್ತಾ ಇತ್ತು? ತನ್ನ ಹೆತ್ತ ತಾಯಿಯನ್ನು ಮೊಲೆ ಹಾಲನ್ನು ಕೊಟ್ಟು ಯಾರು ಬೆಳೆಸ್ತಾಳಲ್ವ, ಆ ತಾಯಿಯನ್ನು ಕಂಡಂತಹ ಖುಷಿ ಆಗ್ತಾ ಇತ್ತು, ವಾತ್ಸಲ್ಯ ಉಕ್ಕಿ ಹರಿತಾ ಇತ್ತು. ತಾನು ಅದೆಂಥದ್ದೇ ಪರಿಸ್ಥಿತಿಯಲ್ಲಿ ಇದ್ರೂ ಸಹ ಆತನ ಚಿತ್ತ ಪರಸ್ತ್ರೀಗೆ ಸೋಲ್ತಾ ಇರಲಿಲ್ಲ. ಪರನಾರಿ ಸಹೋದರನ ರೀತಿಯಲ್ಲಿ ಮೂರನೇ ಕೃಷ್ಣ ಇದ್ದ. ಇದಿಷ್ಟೇ ಅಲ್ಲದೆ ಆ ಪರಸ್ತ್ರೀಯರನ್ನ ಕಂಡಾಗ ಮೂರನೇ ಕೃಷ್ಣನಿಗೆ ಯಾವ ರೀತಿ ಭಾವ ಉಂಟಾಗ್ತಿತ್ತು ಅಂದರೆ, ತನ್ನ ಹೆತ್ತ ತಾಯಿಯೇ ಸರದಿ ಸಾಲಲ್ಲಿ ನಿಂತ್ಕೊಂಡು ತನ್ನನ್ನು ಎತ್ಕೊಳ್ಳೋದಕ್ಕೆ ತನ್ನ ತೋಳುಗಳನ್ನು ಚಾಚಿ ಕರೀತಾ ಇದ್ದಾಳೆ, ನಾನು ಮತ್ತೆ ಅವಳ ಒಡಲಲ್ಲಿ ಮಗುವಾಗಬೇಕು ಅನ್ನೋ ಭಾವ ಇವನ ಮನಸ್ಸಲ್ಲಿ ಉಂಟಾಗ್ತಾ ಇತ್ತಂತೆ. ಇದಿಷ್ಟು ಪ್ರಮುಖ ಅಂಶಗಳನ್ನ ತಿಳ್ಕೊಂಡ್ರೆ ಸಾಕಾಗುತ್ತೆ. ಇದರಲ್ಲಿ ಯಾವ ರೀತಿ ಪ್ರಶ್ನೆಗಳು ಬರ್ಬೋದು ಅಂತ ಅಂದರೆ, ಮೂರನೇ ಕೃಷ್ಣನ ಶೌಚಗುಣವನ್ನು ಹೊಂದಿರುವಂತಹ ಶಾಸನ ಯಾವುದು, ಅಥವಾ ಹೊರ ರಾಜ್ಯದಲ್ಲಿ ಸಿಕ್ಕಿರುವಂತಹ ಕನ್ನಡದ ಶಾಸನ ಯಾವುದು, ಪರಾಂಗನ ಪುತ್ರ ಎಂಬ ಉಲ್ಲೇಖವಿರುವಂತಹ ಶಾಸನ ಯಾವುದು ಅಂತಲೂ ಸಹ ಕೇಳ್ಬೋದು. ಓಕೆನಾ ಸ್ನೇಹಿತರೆ, ಇದಿಷ್ಟೇ ಮಾಹಿತಿ ಸಾಕು ಅಂತ ಅನ್ಕೊಂತೀನಿ. ಯಾಕಂದರೆ ನಾನು ಹಳೆ ಪ್ರಶ್ನೆ ಪತ್ರಿಕೆಗಳನ್ನ ಅಧ್ಯಯನ ಮಾಡಿರೋ ಪ್ರಕಾರ ಶಾಸನದ ಮುಖ್ಯಾಂಶಗಳು ಯಾರು ಹೊರಡಿಸಿದ್ದು, ಯಾವ ಕಾಲಘಟ್ಟಕ್ಕೆ ಸೇರಿದ್ದು, ಯಾವ ಭಾಷೆಯಲ್ಲಿದೆ, ಆ ಸ್ವರೂಪ ಯಾವುದು ಅಂತ ತಿಳ್ಕೊಂಡ್ರೆ ಸಾಕಾಗುತ್ತೆ. ಸರಿ, ಇವತ್ತಿನ ಸಂಚಿಕೆಯಲ್ಲಿ ಐಹೊಳೆ ಶಾಸನ ಮತ್ತು ಜೂರ ಶಾಸನದ ಬಗ್ಗೆ ತಿಳ್ಕೊಂಡ್ವಿ. ಮುಂದಿನ ಸಂಚಿಕೆಯಲ್ಲಿ ದೇಕಬ್ಬೆ ಶಾಸನ ಮತ್ತು ಆತಕೂರು ಶಾಸನದ ಬಗ್ಗೆ ತಿಳ್ಕೊಳ್ಳೋಣ.